ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಶುಕ್ರವಾರ ಬೆಳಗ್ಗಿನ ಜಾವ 3:15ಲ್ಲಿದ್ದು ರೆಡಿಯಾಗಿರೋದು. ಅಂದರೆ ಚಿತ್ರದುರ್ಗ ಹೋಗ್ತಾಯಿದ್ದೀವಿ ನಾವು. ಎಷ್ಟೋ ದಿನದ ಮೇಲೆ ಲಾಂಗ್ ಟ್ರಿಪ್ ಹೋಗ್ತಾಯಿದ್ದೀವಿ. ನಿಜವಾಗ್ಲೂ ಜರ್ನಿ ಆಗೋದೇ ಇಲ್ಲ ನನಗೆ, ಅದು ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗ್ತಾಯಿದ್ದೀನಿ. ಯಾಕಂದರೆ ವಾಮಿಟಿಂಗು ಜಾಸ್ತಿ ಇರುತ್ತೆ ನನಗೆ ಜರ್ನಿ ಮಾಡಿದ್ರೆ. ಎಷ್ಟರ ಮಟ್ಟಿಗೆ ನಾನು ವೀಡಿಯೋ ಮಾಡ್ಕೊಂಡು ಜರ್ನಿ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ವೀಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡೇ ಹೋಗ್ತಾಯಿದ್ದೀನಿ. ಹೋಗೋದು ಬರೋದೆಲ್ಲ ಅಲ್ಲಿ ಏನೇನು ನಡೆಯುತ್ತೆ ಎಲ್ಲ ವಿಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ನೋಡೋಣ ಎಷ್ಟರ ಮಟ್ಟಿಗೆ ನಾನು ಚೆನ್ನಾಗಿರ್ತೀನಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ನಾನು ಶೇರ್ ಮಾಡ್ತೀನಿ ವಿಡಿಯೋ ಮಾಡಿ. ಇಲ್ಲಿ ರೆಡಿ ಆಗಿದ್ದೀವಿ, ನಾನು, ನನ್ನ ಮಗಳು, ನಮ್ಮ ಮನೆಯವರು ಅಷ್ಟೇ. ನಮ್ಮ ಮನೇಲಿ ಅಮ್ಮ ಇದ್ದಾರೆ, ಅಮ್ಮನ ಕರ್ಕೊಂಬಂದು ಬಿಟ್ಟಿದ್ದೀವಿ. 3 ದಿನ ನಾವು ಇರಲ್ವಲ್ಲ, ಹಂಗಾಗಿ ನಮ್ಮ ಭಾನು ಮತ್ತು ಸಂಜು ಇಬ್ಬರು ಇರ್ತಾರೆ. ಅವ್ರು ಇನ್ನೂ ಮಲಗಿದ್ದಾರೆ. ನಾವು ಮೂವರೇ ರೆಡಿ ಆಗಿದ್ದೀವಿ. ಎದ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ಈಗ ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರನ್ನ ಯಾರನ್ನೂ ಎಬ್ಬಿಸೋಕೆ ಹೋಗಿಲ್ಲ, ಅವ್ರ ಪಾಡ್ಗೆ ಅವ್ರು ನಿದ್ದೆ ಮಾಡಲಿ, ನಾವು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸುಮ್ಮನೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರಿಗೂ ನಿದ್ದೆಗೆಡುತ್ತೆ. ಯಾಕಂದರೆ ಇನ್ನೂ 4 ಗಂಟೆ ಅಷ್ಟೇ ನಾವು ಹೊರಟಿರೋದು. 4 ಗಂಟೆಗೆ ಹೊರಡ್ತಾ ಇದ್ದೀವಿ. ಯಾಕಂದರೆ ದೂರ ಹೋಗೋದಲ್ವ, 9 ಗಂಟೆ 9:15 ಅಷ್ಟರಲ್ಲಿ ನಾವು ಚಿತ್ರದುರ್ಗ ರೀಚ್ ಆಗಬೇಕು. ಅದಕ್ಕೋಸ್ಕರ ಇಷ್ಟು ಬೇಗ ಹೊರಟಿರೋದು. ಏನಕ್ಕಪ್ಪ ಅಂತ ನಾನು ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಗೇಟೆಲ್ಲ ಹಾಕ್ಕೊಂಡು ಹೊರಟಿದ್ದೀವಿ. ಈಚೆ ಎಲ್ಲ ಲೈಟೆಲ್ಲ ಆರಿಸಿದ್ದೀವಿ. ಇನ್ನೂ ಯಾರೂ ಎದ್ದಿಲ್ಲ, ಸಿಕ್ಕಾಪಟ್ಟೆ ಕತ್ತಲೆ ಇದೆ. ಯಾಕಂದರೆ 4 ಗಂಟೆ ರಾತ್ರಿ ಅಂತಂದರೆ ಕತ್ತಲೆನೇ ಇರುತ್ತಲ್ವ. ನೋಡಿ ಇಲ್ಲಿ ಮೇನ್ ರೋಡ್ ಹತ್ರ ಬಂದಿದ್ದೀವಿ. ನಮ್ಮ ಮನೆಯಿಂದ ಒಂದೆರಡು ಹೆಜ್ಜೆ ಮುಂದೆ ಅಷ್ಟೇ ಮೇನ್ ರೋಡ್ ನಮಗೆ ಹತ್ರನೇ. ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಬಸ್ಗಳಂತೂ ಒಂದೂ ಇಲ್ಲ. 4 ಗಂಟೆಗೆ ಯಾವ ಬಸ್ ಬರ್ತವೆ ಹೇಳಿ? ಅಷ್ಟು ಬೇಗ ರೆಡಿ ಆಗ್ಬಿಟ್ಟು ಬಂದಿದ್ದೀವಿ ನಾವು. ಅಷ್ಟು ಬೇಗ ರೆಡಿ ಆದ್ರೂ ಇಲ್ಲಿಂದ ಬಿಟ್ಟಿದ್ದೆ 4:45 5 ಗಂಟೆಗೆ. ಒಂದೇ ಒಂದು ಆಟೋ ಹೋಯ್ತು ಯಾವುದೋ ಅಷ್ಟೇ. ಆಮೇಲೆ ಎಷ್ಟೋ ಹೊತ್ತಿನ ಮೇಲೆ ಇನ್ನೂ ಒಂದು ಬಸ್ ಬಂತು. ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಆಗ್ತಾಯಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಏನೋ ಸೌಂಡ್ ಆಗ್ತಾಯಿದೆ, ಇದು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಷ್ಟೋ ಹೊತ್ತಿನ ಮೇಲೆ ಬಸ್ ಬಂದಿದ್ದು, ಅಂದರೆ 4:45 4:45 ಆಗಿತ್ತು. ಆವಾಗ ಬಸ್ ಸಿಕ್ತು. ಇಲ್ಲಿಂದ ಜಾಲಹಳ್ಳಿ ಕ್ರಾಸ್ ಹೋಗಿ ಅಲ್ಲಿಂದ ಥ್ರೂ ಬಸ್ ಹತ್ತಿದ್ದು, ಒಂದೇ ಬಸ್ಸು ಚಿತ್ರದುರ್ಗಕ್ಕೆ. ಅಲ್ಲಿಂದ ಒಂದು ಮಠ ಸಿಗುತ್ತೆ, ಬೋವಿ ಮಠ ಅಂದ್ಬಿಟ್ಟು, ಅಲ್ಲಿಗೆ ಹೋಗಬೇಕು. ಈಗ ನಾನು ಹೋಗೋದೆಲ್ಲ ಏನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಶೇರ್ ಮಾಡಿದ್ದೀನಿ ಅಷ್ಟೇ. ಈಗ ಹೋಗ್ತಾ ಇದ್ದೀವಿ. ಒಂದು 9, 9:15 ಅಷ್ಟರಲ್ಲಿ ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರಬೇಕು ನಮ್ಮದು, ನಾವು ಬಂದಿದ್ದೀವಿ ಅಂತ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಆ ಸ್ಮೆಲ್ಗೆ ನನಗೆ ಅರ್ಧ ತಲೆನೋವು ಬರುತ್ತೆ. ಆದರೂ ಇವತ್ತು ಪರವಾಗಿಲ್ಲ, ಆರಾಮಾಗಿದ್ದೀನಿ. 2-3 ಡೇಸ್ ನಾನು ಆರಾಮಾಗೇ ಇದ್ದೆ, ಏನೂ ತೊಂದರೆ ಆಗಲಿಲ್ಲ. ಯಾಕಂದರೆ ಹೋಗ್ತಾನೆ ನಾನು ದೇವ್ರ ಹತ್ರ ಕೈ ಮುಕ್ಕೊಂಡೇ ಹೋಗಿದ್ದೆ ನಾನು. ದಯವಿಟ್ಟು ನನಗೆ ಆರೋಗ್ಯ ಕೊಡಪ್ಪ, ನನಗೆ ಬರೋವರೆಗೂ, ನಾನು ವಾಪಸ್ ಮನೆಗೆ ಬರೋವರೆಗೂ ಆರೋಗ್ಯ ಕೊಡು ಅಂದ್ಬಿಟ್ಟು.
ಸದ್ಯಕ್ಕೆ ಏನೂ ಆಗಿಲ್ಲ. ಇಲ್ಲಿ ಮಧ್ಯದಲ್ಲಿ ಒಂದು ಹತ್ರ ನಿಲ್ಲಿಸಿ ಬಸ್ಸನ್ನು ತಿಂಡಿ ತಿನ್ನೋರು ಮತ್ತು ಕಾಫಿ ಕುಡಿಯೋರು ಇದ್ದರೆ ಕಾಫಿ ಕುಡ್ಕೊಂಡು ಅಂದ್ಬಿಟ್ಟು ನಿಲ್ಲಿಸಿದ್ರು. ಅಲ್ಲಿ ನಾವು ಜಸ್ಟ್ ಒಂದು ಕಾಫಿ ತೊಗೊಂಡ್ವಿ ಅಷ್ಟೇ. ನನ್ನ ಮಗಳಿಗೆ ಹಾಲು ಕುಡಿಸಿ ನಾನು ಕಾಫಿ ತೊಗೊಂಡ್ವಿ, ನಾನು ನಮ್ಮ ಮನೆಯವರು ಕುಡ್ಕೊಂಡು ಮತ್ತೆ ಜರ್ನಿ ಮಾಡ್ತಾಯಿದ್ದೀವಿ. ನಾವು ಸಿಕ್ಕಾಪಟ್ಟೆ ದೂರ, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ದೂರ ಜರ್ನಿ. ನಾನು ನಿಜವಾಗ್ಲೂ ನನ್ನ ಲೈಫಲ್ಲಿ ಫಸ್ಟ್ ಟೈಮು ಮಾಡ್ತಾ ಇರೋದು. ತಿರುಪತಿಗೆ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ, ಆದರೆ ಅದಾದಮೇಲೆ ನಾನು ಕೈ ಮುಗಿದ್ಬಿಟ್ಟಿದ್ದೆ. ನಾನು ಅಲ್ಲೋದಾಗ್ಲೇ ನಾನು ಲಾಂಗ್ ಜರ್ನಿ ಲಾಂಗ್ ಟ್ರಿಪ್ ಅಂತ ದೇವಸ್ಥಾನಗಳಿಗೆ ಆಗಲಿ ಬೇರೆ ಕಡೆ ಎಲ್ಲ ಆಗಲಿ ನಾನು ಎಲ್ಲೂ ಬರೋಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂದ್ಬಿಟ್ಟು ನಾನು ದೇವ್ರ ಹತ್ರ ಕೈ ಮುಕ್ಕೊಂಬಿಟ್ಟಿದ್ದೆ. ಅದಾದಮೇಲೆ ಇದೇ ಫಸ್ಟು ನಾನು ಮತ್ತೆ ಲಾಂಗ್ ಟ್ರಿಪ್ ಹೋಗ್ತಾ ಇರೋದು. ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಅಲ್ಲೊಂದು ಬಸ್ ಹತ್ತಿದ್ದೀವಿ. ಹಿರಿಯೂರು ಬಸ್ ಸ್ಟ್ಯಾಂಡಲ್ಲೇನೋ ಇಳಿದಿದ್ವಿ. ಅಲ್ಲಿ ನನಗೆ ಸರಿಯಾಗಿ ಊರುಗಳು ನೆನಪಿಲ್ಲ, ಹೆಸ್ರುಗಳು ನೆನಪಿಲ್ಲ. ನಮ್ಮ ಮನೆಯವ್ರಿಗೆ ಗೊತ್ತಿರುತ್ತೆ, ನಮ್ಮ ಮನೆಯವ್ರು ಕರ್ಕೊಂಡೋಗಿದ್ರು. ಅಲ್ಲಿಂದ ಚಿತ್ರದುರ್ಗಕ್ಕೆ ಬಂದು ಇಲ್ಲಿ ತಿಂಡಿ ತಿನ್ನೋಕೆ ಕೂತಿದ್ದೀವಿ. ಅಂದರೆ ನಮ್ಮ ಮನೆಯವ್ರ ಫ್ರೆಂಡು ಚಿತ್ರದುರ್ಗದಲ್ಲೇ ಇರೋದು. ಅವರು ಅಲ್ಲಿಗೆ ನಾವು ರೀಚ್ ಆಗೋಷ್ಟರಲ್ಲೇ ಅಲ್ಲಿಗೆ ಬಂದಿದ್ದರು ಪಾಪ ಅವರು. ಎಲ್ಲಿದ್ದೀರಾ, ಮನೆಗೆ ಬನ್ನಿ ಮನೆಗೆ ಬನ್ನಿ ಅಂದ್ಕೊಂಡು ಅಲ್ಲಿಗೆ ಬಂದಿದ್ದರು ಅವರು. ಪಾಪ ಮನೆಗೂ ಬರಲಿಲ್ಲ, ನೀವು ತಿಂಡಿ ತಿನ್ಕೊಂಡು ಹೋಗಿ, ಇಲ್ಲೇ ನಾನು ಹೋಟ್ಲಲ್ಲಿ ಹೇಳಿದ್ದೀನಿ ಅಂತ ಅಂದ್ಬಿಟ್ಟು ಅಲ್ಲೇ ಹೋಟ್ಲಲ್ಲಿ ತಿಂಡಿ ಕೊಡಿಸಿ ಅವರು ಮತ್ತೆ ಮನೆಗೆ ಬನ್ನಿ ಅಂತ ಕರೆದ್ರು. ಇಲ್ಲ, ಟೈಮ್ ಆಗುತ್ತೆ, 9 ಗಂಟೆ ಅಷ್ಟರಲ್ಲಿ ಅಲ್ಲಿ ರೀಚ್ ಆಗಬೇಕು ಅಂತೇಳಿ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಬರ್ತೀವಣ್ಣ ಅಂತ ಹೇಳಿ ಅವ್ರಿಗೆ ಅಲ್ಲಿಂದ ತಿಂಡಿ ತಿನ್ಕೊಂಡು ಹೊರಟ್ವಿ. ಅಲ್ಲಿಂದ ಮತ್ತೆ ನಾವು ಬೋವಿ ಮಠಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿಂದ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಎಲ್ಲಿ ಎಷ್ಟು ದೂರ ಆಗುತ್ತೆ ಅಂದರೆ ನಮ್ಮ ಮನೆಯಿಂದ ಇಲ್ಲಿಗೆ ನೆಲಮಂಗಲ ಅಷ್ಟು ದೂರ ಆಗುತ್ತೆ. ಅಷ್ಟು ದೂರ ನಾವು ಆಟೋದಲ್ಲಿ ಹೋದ್ವಿ. ಆಮೇಲೆ ಹೋಗ್ತಾ ಹೋಗ್ತಾನೆ ಸಿಕ್ತು ಬೋವಿ ಮಠ. ಅಂದರೆ ಇಲ್ಲಿ ಏನಕ್ಕಪ್ಪ ಬಂದಿದ್ದೀವಿ ಅಂತಂದರೆ ನನ್ನ ಮಗಳದು ಸನ್ಮಾನ ಕಾರ್ಯಕ್ರಮ ಇದೆ ಇವತ್ತು. ಅವಳದ್ದು ಒಬ್ಬಳದೇ ಅಂತಲ್ಲ, ಸುಮಾರು ಜನ ಮಕ್ಕಳು ಬಂದಿದ್ದಾರೆ. ಅಂದರೆ SLCಲಿ ರಿಸಲ್ಟ್ ಬಂದಿರೋರ್ದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಲ್ಲದೆ ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದಾರೆ ಅವರು. ಬೋವಿ ಪೀಠ ಅಂದರೆ ಬೋವಿ ಸಮುದಾಯ ಅಂತ ಸ್ವಾಮೀಜಿಗಳು ಅವರು ಒಂದು ಸನ್ಮಾನ ಕಾರ್ಯಕ್ರಮ ಅಂತ ಮಾಡಿ ಮಕ್ಕಳಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಅಂತ ಮಾಡ್ತಾಯಿದ್ದಾರೆ. ಅವ್ರದ್ದು ಬರ್ಡೇನೂ ಇದೆ. ಆಮೇಲೆ ಇನ್ನೂ ಬೇರೆ ಬೇರೆ ಥರ 3 ಥರ ಇದೆ ಬೋರ್ಡ್ ಹಾಕಿದ್ದಾರೆ. ನನಗೆ ಏನೇನು ಅಂತ ನಾನು ಪಾಂಪ್ಲೆಟಲ್ಲಿ ನೋಡಿಲ್ಲ. ಆದರೆ ನನಗೆ ಒಂದು ಭಯ ಇತ್ತು, ಚಿತ್ರದುರ್ಗ ಅಂದರೆ ಅಷ್ಟು ದೂರ ಜರ್ನಿ ಮಾಡೋಕ್ಕಾಗಲ್ಲ ನನಗೆ ಅಂತ ಅನ್ನೋದು ಒಂದು ಭಯ ಇತ್ತು. ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ನಾನು ಏನು ತಿಳ್ಕೊಳ್ಳೋಕ್ಕೆ ಹೋಗಿಲ್ಲ. ಹೋದ್ಮೇಲೆ ಬೋರ್ಡಲ್ಲಿ ಎಲ್ಲ ಹಾಕಿದ್ದಾರೆ, ಅದು ತೋರಿಸ್ತೀನಿ ನಾನು ಏನೇನು ಕಾರ್ಯಕ್ರಮ ಇದೆ ಅಂತ ಅಂದ್ಬಿಟ್ಟು. ಲಾಸ್ಟಲ್ಲಿ ಮಕ್ಕಳಿಗೆಲ್ಲ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿ ಸ್ವಾಮೀಜಿ ಕೈಯಿಂದನೇ ಅವ್ರಿಗೆ ಮಕ್ಕಳಿಗೆ DD ವಿತರಣೆಯನ್ನು ಮಾಡಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು ನಿಜವಾಗ್ಲೂ. ಒಂದು ಕ್ಷಣಕ್ಕೆ ಕಣ್ಣಲ್ಲಿ ನೀರೇ ಬಂತು ನನಗೆ. ಮಕ್ಕಳು ಓದಿದ್ರೆ ಈ ಥರ ಓದಬೇಕು ಅನ್ನೋ ಥರ ನನಗೆ ಫೀಲ್ ಆಯಿತು ಅವತ್ತು. ಈಗಲೂ ಮೈಯೆಲ್ಲ ಜುಮ್ಮನ್ನುತ್ತೆ ನನಗೆ. ಯಾಕಂದರೆ ಅಷ್ಟು ದೊಡ್ಡೋರ ಕೈಯಲ್ಲಿ ನಮಗೆ ಆಶೀರ್ವಾದ ಸಿಕ್ತು ಅಂತಂದರೆ, ನನ್ನ ಮಕ್ಕಳಿಗೆ ನಮಗೆ ಎಲ್ಲ ಆಶೀರ್ವಾದ ಸಿಕ್ತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಪಡೋ ವಿಚಾರನೇ. ನಿಜವಾಗ್ಲೂ ಹೇಳದ್ನಲ್ಲ, ಒಂದು ಕ್ಷಣ ಕಣ್ಣಲ್ಲಿ ನೀರೇ ಬಂತು ನನಗೆ, ಅಷ್ಟು ಫೀಲ್ ಆಯಿತು. ದೇವರಾಣೆಗೂ ಹೇಳ್ತೀನಿ, SLC ಮಕ್ಕಳು ಯಾರ್ಯಾರಿದ್ದೀರಾ ದಯವಿಟ್ಟು ಹೇಳ್ತೀನಿ, ನಿಮಗೂ ಅವ್ರ ಕೈಲಿ ಅದೇ ಥರ ಸನ್ಮಾನ ಮಾಡಿಸ್ಕೊಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಹಣೆಯಲ್ಲಿ ಅವ್ರ ಆಶೀರ್ವಾದ ತಗೊಳ್ಳೋದು ಇತ್ತು ಅಂತಂದರೆ ನಿಜವಾಗ್ಲೂ ನೀವು ಚೆನ್ನಾಗಿ ಓದಲೇಬೇಕು ಮಕ್ಕಳೇ. ದಯವಿಟ್ಟು ಯಾರ್ಯಾರು SLC ವಿದ್ಯಾರ್ಥಿಗಳಿದ್ದೀರಾ ದಯವಿಟ್ಟು ಚೆನ್ನಾಗಿ ಓದಿ. ನಿಜವಾಗ್ಲೂ ಹೇಳದ್ನಲ್ಲ, ಆ ಥರ ಫೀಲಿಂಗ್ ಅನುಭವಿಸೋರಿಗೆ ಗೊತ್ತು ಎಷ್ಟು ಖುಷಿ ಆಯಿತು ಅಂದರೆ, ಆ ಖುಷಿಗೆ ಕಣ್ಣಲ್ಲಿ ನೀರು ಬಂತು ನನಗೆ. ಅಷ್ಟು ಖುಷಿ ಪಟ್ಟಿದ್ದೀನಿ ನಾನು ಮಾತ್ರ. ಆದರೆ ಎಕ್ಸ್ಪ್ರೆಸ್ ಮಾಡಲ್ಲ ಜನಗಳ ಮುಂದೆ, ಯಾಕಂದರೆ ಕೆಲವರು ಆಡ್ಕೊಳ್ಳೋರು ಇರ್ತಾರೆ, ಬೈಕೊಳ್ಳೋರು ಇರ್ತಾರೆ, ಹೊಟ್ಟೆ ಉರಿ ಪಟ್ಕೊಳ್ಳೋರು ಇರ್ತಾರೆ. ಅದಕ್ಕೋಸ್ಕರ ನಾನು ಎಕ್ಸ್ಪ್ರೆಸ್ ಮಾಡಲ್ಲ ಅಷ್ಟೇ. ಮನಸ್ಸಲ್ಲೇ ನಾನು ರಿಸಲ್ಟ್ ಬಂದಾಗ ಅಷ್ಟು ಖುಷಿ ಪಟ್ಟಿದ್ದೀನಿ ಅಂತಂದರೆ, ರಿಸಲ್ಟ್ ಇಲ್ದಾಗ ಇಷ್ಟು ದೂರ ಬಂದು ಇಷ್ಟು ದೊಡ್ಡವ್ರ ಕೈಲಿ ಆಶೀರ್ವಾದ ಸನ್ಮಾನೋತ್ಸವ ಸಿಗ್ತಾ ಇದೆ ಮಕ್ಕಳಿಗೆ ಅಂತಂದರೆ ಆವಾಗ ಎಷ್ಟು ಖುಷಿ ಪಟ್ಟಿರ್ಬೋದು ಅಂದರೆ ಅದಕ್ಕೆ ಹತ್ತರಷ್ಟು ನಾನು ಖುಷಿ ಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು.
ಇನ್ನು ಇಲ್ಲಿಗೆ ಬಂದು
ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ನನಗೆ, ಅಷ್ಟು ಖುಷಿ ವಿಚಾರ ಅಂದರೆ ಖುಷಿ ವಿಚಾರ. ಅದಕ್ಕೆ PUC ಮಕ್ಳಿಗೂ ಇದೆ, 2nd PUC ಮಕ್ಳಿಗೂ ವರ್ಷ ವರ್ಷ ಇದೆ. SLC ಮಕ್ಕಳಿಗೆ ಅಂತಲೇ ಅಲ್ಲ, 2nd PU ಮಕ್ಳಿಗೂ ಇದೆ ಸನ್ಮಾನೋತ್ಸವ. ಮಕ್ಕಳಿಗೋಸ್ಕರನೇ ಈ ಸಮಾರಂಭ ಮಾಡ್ತಾಯಿದ್ದೀನಿ ಅನ್ನೋಕ್ಕೋಸ್ಕರ ಅವರು ಒಂದು ಭಾಷಣ ಮಾಡಿದ್ದಾರೆ. ನಿಜವಾಗ್ಲೂ ಒಂದೊಂದು ಮಾತು ಒಂದೊಂದು ಮುತ್ತು ಉದುರ್ದಂಗಿತ್ತು ಅವ್ರ ಬಾಯಲ್ಲಿ ಒಂದೊಂದು ಮಾತನ್ನು ಕೂಡ. ಯಾಕಂದರೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಬೋವಿ ಜನಾಂಗ ಅಂತಲೇ ಅಲ್ಲ, ಎಲ್ರಿಗೂ ಕೂಡ ಅಲ್ಲಿ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ಬರೀ ಬೋವಿಸೇ ಏನು ಬಂದಿರಲಿಲ್ಲ, ಎಲ್ಲ ಗೌಡಾಸು ಎಲ್ಲ ಕ್ಯಾಸ್ಟವರು ಬಂದಿದ್ದರು. ಯಾಕಂದರೆ ಆ ಸ್ವಾಮೀಜಿ ಅಂತಂದರೆ ಅಷ್ಟು ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಅದಕ್ಕೋಸ್ಕರ ನೋಡಿ ಅವ್ರನ್ನ ಕರ್ಕೊಂಬರೋದಕ್ಕೆ ಮಠದಿಂದ ಆ ಕಾರ್ಯಕ್ರಮ ಅದ ಹತ್ರ ಕರ್ಕೊಂಬರೋದಕ್ಕೆ ಎಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಅಂತಂದರೆ ನೋಡೋಕೆ ಎರಡು ಕಣ್ಣು ಸಾಲದು. ಆದರೂ ನನಗೆ ಜರ್ನಿ ಮಾಡಿ ಸುಸ್ತಾಗಿತ್ತು ಅಂತ ಒಂದು ಹತ್ರ ಕೂತ್ಕೊಂಡಿದ್ದೆ. ಇದು ನಮ್ಮ ಮನೆಯವರು ವಿಡಿಯೋ ಮಾಡ್ಕೊಂಡಿರೋದು ಮಠದಿಂದ ಕರ್ಕೊಂಬರ್ಬೇಕಾದ್ರೆ. ಅಂದರೆ ಅವ್ರು ಇನ್ನೂ ಮಠದಲ್ಲೇ ಇದ್ದಾರೆ, ಇವರು ಈಚೆ ಅಂದರೆ ಹೊರಗಡೆ ಡ್ಯಾನ್ಸ್ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಗೊತ್ತಾ. ನನ್ನ ಲೈಫಲ್ಲಿ ನಾನು ಈ ಥರ ಕಾರ್ಯಕ್ರಮಗಳಿಗೆ ಹೋಗಿದ್ದೀನೋ ಬಿಟ್ಟಿದ್ದೀನೋ, ಎಂಜಾಯ್ ಮಾಡಿರೋದಂತೂ ಸುಳ್ಳು. ಆದರೆ ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಎಂಜಾಯ್ ಮಾಡ್ಕೊಂಬಂದಿರೋದು. ಯಾಕಂದರೆ ಈಗ ಅಷ್ಟೋ ಇಷ್ಟೋ ದೇವ್ರು ನನಗೆ ಆಟವನೇ. ಮೊದಲು ಆರೋಗ್ಯ ಕೊಟ್ಟಿರಲಿಲ್ಲ ನನಗೆ, ಈಗ ಸ್ವಲ್ಪನಾದರೂ ತಕ್ಕ ಮಟ್ಟಿಗಾದರೂ ಇದ್ದೀನಿ ಅನ್ನೋ ಖುಷಿಗೆ ಸಖತ್ತಾಗಿ ಎಂಜಾಯ್ ಮಾಡಿದೆ ನಾನಂತೂ. ನಿಜವಾಗ್ಲೂ ಈ ಥರ ಎಂಜಾಯ್ ಮಾಡ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನೋಡಿ ಇಲ್ಲಿ ಬರ್ತಡೇಗೆ ಕೇಕೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಹೊರಗಡೆ ಬಂದಮೇಲೆ, ಮಠದಿಂದ ಹೊರಗಡೆ ಬಂದಮೇಲೆ ಕೇಕೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು 2-3 ಗಂಟೆಯಿಂದನೂ ಅವರು ಹೊರಗಡೆ ಕರ್ಕೊಂಬರೋದಕ್ಕೆ ಈ ರೀತಿ ಅರೇಂಜ್ಮೆಂಟ್ಸು ಎಷ್ಟು ನೋಡಿ, ಟೋಲು ಮತ್ತು ವಾಲ್ಗ ಎಲ್ಲನೂ ಅಷ್ಟೇ, ಏನೇನು ಅರೇಂಜ್ಮೆಂಟ್ ಬೇಕೋ ಎಲ್ಲ ಪ್ರತಿಯೊಂದು ಮಾಡ್ಕೊಂಡಿದ್ರು ಅವರು ಫಸ್ಟೇನೆ.
ಸಖತ್ತಾಗಿತ್ತು ಮಾತ್ರ. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಎಂಜಾಯ್ ಮಾಡಿದ್ದು. ಹೊರಗಡೆ ಕರ್ಕೊಂಬರೋದಕ್ಕೇ ಅಷ್ಟೊತ್ತಾಗಿದೆ ಅಂದರೆ ಯೋಚನೆ ಮಾಡಿ ನೀವು. ಸಂಜೆ ಆಯಿತು, ಒಂದು 5:30 6 ಗಂಟೆ ಆಯಿತು. ನಾವು ಅಲ್ಲೇ ವೆಯ್ಟ್ ಮಾಡಿ ಲಾಸ್ಟಲ್ಲಿ ಅವರಿಗೆ ಮಕ್ಕಳಿಗೆ DD ವಿತರಣೆ ಎಲ್ಲ ಮಾಡಿ ಸನ್ಮಾನೋತ್ಸವ ಇಟ್ಕೊಂಡಿದ್ದಿದ್ದು. ಆದ್ರೂ ಅವರು ಭಾಷಣ ಮಾಡ್ತಾರಲ್ವ, ಅದನ್ನು ಕೇಳೋಕ್ಕೆ ಒಂದು ಚಂದ. ಎಷ್ಟು ಸಪೋರ್ಟ್ ಮಾಡ್ತಾರೆ ಜನಗಳಿಗೆ ಅಂತಂದರೆ ನಿಜವಾಗ್ಲೂ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಸ್ವಾಮೀಜಿಗಳ ಬಗ್ಗೆ ನಾನು ಬೇರೆ ಬೇರೆ ಥರ ನ್ಯೂಸ್ ಎಲ್ಲ ಕೇಳಿದ್ದೀನಿ, ಆದರೆ ಇವರು ನಮ್ಮವರು, ನಮ್ಮ ಸ್ವಾಮೀಜಿ ಬಗ್ಗೆ ನಾವು ಯಾವತ್ತೂ ಆ ರೀತಿ ವಿಚಾರಗಳು ನಾವು ಕೇಳಿಲ್ಲ. ಆದರೆ ನಿಜವಾಗ್ಲೂ ನನಗೆ ಖುಷಿ ಆಯಿತು ಬಿಡಿ. ಆಮೇಲೆ ಮಕ್ಕಳ ಬಗ್ಗೆ ಇವರು ಒಂದೆರಡು ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ. ದಯವಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹಿಂದಿನ ವಿಡಿಯೋ ಅಂದರೆ ಮೊದಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ಅವರು ಮಾತಾಡಿರೋದು. ಆ ವಿಡಿಯೋನ ಹೋಗಿ ನೋಡಿ ತಿಳ್ಕೊಳ್ಳಿ, ಮಕ್ಕಳ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ ಅನ್ನೋದು. ನಿಮಗೂ ಒಂದು ಕುತೂಹಲ ಇದ್ದರೆ, ಕ್ಯೂರಿಯಾಸಿಟಿ ಇದ್ದರೆ, ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದ್ದರೆ ದಯವಿಟ್ಟು ಹೋಗಿ ಆ ವಿಡಿಯೋ ನೋಡಿ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ, ನನಗೆ ಒಂದೊಂದು ಮಾತಲ್ಲೂ ಒಂದೊಂದು ಅರ್ಥ ಇತ್ತು ಅಂತ ಅನ್ನಿಸ್ತು ನನಗೆ. ಸಿಕ್ಕಾಪಟ್ಟೆ ಖುಷಿಪಟ್ಟಿದ್ದೀನಿ ನಾನು ಮಾತ್ರ ಒಂದೊಂದು ಮಾತುಗೂ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಭಾಗ 3, ಭಾಗ 4 ಎಲ್ಲ ಬರುತ್ತೆ ನೋಡಿ. ಇದರಲ್ಲೇ ಅಂದರೆ ಈ ಸಮಾರಂಭದನೇ ವಿಡಿಯೋ ಇನ್ನೂ 2 ಬರುತ್ತೆ, ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ.